ಯಪ್ಪ, ಇವ್ನಿಗೆ ಮತ್ತೆ ದೇವ್ ಬಂತಪ್ಪ. ಯಪ್ಪ, ಯಾರು ಒಂದು ದೇವಪ್ಪ, ಇವಂಗೊಬ್ಬ ದೇವ್ ಬಡ್ಕೊಂಡೈತಿ ನೋಡ್ತಾರೆ. ನೋಡ್ಲಿಪ್ಪ, ಕುಂದ್ರಗಡ್ಡಿ.
ನಿಮ್ ತಮ್ಮಗ ದೆವ್ವ ಬಡ್ದೈತಿ ಅಂತ ಇಡೀ ಊರಿಗೆ ಸುದ್ದಿ ಆಗೈತಿ.
ಹೌದಪ್ಪ, ಯಾರು ಗುರುಜಿ ಇದ್ರೆ ಹೇಳಿಯಪ್ಪ.
ಅದ ಹೇಳಾಕತ್ತ ಬಂದಿದ್ದೆ ನೋಡು. ಮೊನ್ನೆ ಒಂದ್ ಮನಿ ಬಾಜು ಒಬ್ಬ ಹುಡುಗ ದೆವ್ವ ಬಡ್ದೈತ, ರಮೇಶ್ ಹೋಗ್ಯಾರ, ಹೋಗೇ ಬಿಟ್ಟೈತಿ.
ಹಾ ಹಾ
ಅವ್ರ ನಂಬರ್ ತಗೊಂಡಿನ ಹಚ್ತೇನ.
ಏ ಹಚ್ಕೊಡು ಒಂದ್ ಸ್ವಲ್ಪ. ಬಂದ್ಯಪ್ಪ ತಪ್ಪ.
ಹಲೋ.
ಹಲೋ ಸಮಯ.
ಹಾ ಹೇಳಿ.
ಹಲೋ ಸ್ವಾಮಿ, ನಮಸ್ಕಾರ ರೀ. ಹಿಂಗ ನಮ್ಮ ತಮ್ಮಗ ಒಬ್ಬಗ ದೇವ್ ಬಡದ್ ಬಿಟ್ಟೈತ್ರಿ,
ದೆವ್ವ ಬಿಡಿದಿದೆ. ಸರಿ, ಬರ್ತೀನಿ.
ಬಿಡಿಸ್ಬೇಕಾಗೈತ್ರಿ. ಬರ್ತೀರಲ್ಲ ನೀವು? ಈಗ ಲೊಕೇಶನ್ ಹಾಕ್ತೀನಿ ನೋಡಿ, ಈ ನಂಬರ್ಗೆ ಬನ್ನಿ.
ಲೊಕೇಶನ್ ಇದ್ರೆ ಹಾಕಿ. ಸರಿ, ಹಾ ಬರ್ತೀನಿ, ಇನ್ನು ಐದು ನಿಮಿಷದಲ್ಲಿ ಬರ್ತೇನೆ. ಸರಿ.
ಇಲ್ಲ ಬರ್ತೀನಿ.
ಬಾರೋ. ನಮಸ್ತೆ.
ಹಾ, ನಮಸ್ಕಾರ ನಮಸ್ಕಾರ. ನಾನು ಸ್ವಲ್ಪ ಬಟ್ಟೆ ಬದಲಾಯಿಸ್ಬೇಕು ಮೊದಲೇ ಮಾರ್ರೆ, ನನಗೆ ಎಂತ ಜಾಗ ಇದೆ?
ಇಲ್ಲೇ ಇಲ್ಲೇ ಬದಲಾಯಿಸ್ಬಿಡಿ.
ಸರಿ ಆಯ್ತು, ನಾನು ಬಟ್ಟೆ ಬದಲಾಯಿಸ್ಕೊಂಡು ದೆವ್ವ ಬಿಡಿಸ್ತೇನೆ.
ಹಾ
ಹಾ, ಗುರು ಈ ಉದ್ದ ಕೂದ ಡಾಕುಗತಿ ಇದ್ದಂಗ ಅದಾನ.
ಓಕೆ. ಏ ಅನ್ಬೇಡಿ, ನನ್ನ ಮ್ಯಾಲ ನಂಬಿಕೆ ಐತಿ ನಿನಗ.
ಹಾ
ಸುಮ್ ಕುಂದ್ರ, ಮೊನ್ನೆ ಬಿಡಿಸಿ ಹೋಗ್ಯಾರ, ಅವ್ನಿಗೇನೂ ಬಂದಿಲ್ಲ. ನಿಮ್ ತಮ್ಮ ಬಿಡಿಸ್ಬೇಕ ಬೇಡ?
ಹಾ, ಬಿಡಿಸ್ಬೇಕ.
ಸುಮ್ ಕುಂದ್ರ, ನಾ ಕರ್ಸಿನಿಲ್ಲ.
ಒಟ್ ನಿನ್ ಮ್ಯಾಲ ನಂಬಿಕೆ ಇಟ್ಟಿನಿ.
ನನ್ನ ಮ್ಯಾಲ ನಂಬಿಕೆ ಐತಿ ಬಿಡು.
ಹಾ
ನಮಗೆ ಎಂತ ಕುಂದ್ರಿಗೆ ಎಂತದಿಲ್ಲ ಮಾರ್ರೆ,
ಐತಿ ಐತಿ, ಕೊಡ್ತೀನಿ ನಾನು.
ಕೂರ್ಲಿಕ್ಕೆ ಕೊಡ್ಬೇಕು ಮಾರ್ರೆ.
ತಗೋ.
ಇದೆ ಅಂತ ಎಂತ ಚೇರಿಲ್ಲ.
ಅದು ಕುರ್ಚಿ ಚೇರ್ ಇದೆ ನಮ್ಗೆ.
ಇದೇನಾ ಕುಂದ್ರ?
ಹಾ
ಹಾ, ಇದೆ,
ಸರಿ. ಹಾ, ಎಲ್ಲಿ ಒಮ್ಮೆ ಪ್ರೇತವನ್ನು ತೋರಿಸು.
ಅಲ್ಲಿ ಇದ್ದಾನೆ.
ಎಲ್ಲಿ ಕರೆದುಕೊಂಡು ಬಾ.
ಸೊಕ ಸೊಕ ಸರ್ಕೊಂಬ. ಏ ಕುಂದ್ರ ಕುಂದಿರ್ತಮ್ಮ.
ಇದು ಇದೆ.
ಎಂತ ಪ್ರೇತ?
ಇದೆ ಇದೆ ದೆವ್ವ.
ದೆವ್ವ ಅಂದ್ರೆ ಎಂತ?
ಅದು ಭೂತ.
ಪ್ರೇತ ಪ್ರೇತ.
ಪ್ರಿಯತ ಪ್ರಿಯತ.
ಹೇಯ್ ಹೇಯ್, ಎಲ್ಲಿಂದ ಬಂದಿರೋ ನೀನು? ಏಯ್, ನಿನ್ನ ಹೆಸರೇನು?
ನಿನ್ನ ಹೆಸರೇನು?
ನನ್ನ ಹೆಸರು ಕೇಳ್ತಿದೀಯ?
ಹ್ಮ್
ನನ್ನ ಹೆಸರು ಕೇಳಿದ್ರೆ ನಿಮ್ದು ತಗೋತೀಯಾ? ನನ್ನ ಹೆಸರು ಎಂ ಪಿ ಪಿ.
ಎಂ ಪಿ ಪಿ ಅಂದ್ರೆ ಏನು?
ನನ್ನ ಹೆಸರು ಮಂಗಳೂರು ಪಾಂಡೆ ಪೂಜಾರಿ. ಇದು ಎಂತ ದೇವ ಮರೆ, ನನ್ನ ಮೈಯ ಮೇಲೆ ಬರ್ತದೆ, ಅದಕ್ಕೆ ಕಟ್ಟಿ ಹಾಕು ಮರೆ, ಹಿಡಿದುಕೋ. ಇದು ಕೂಲಿಗೆ ಸರಿ ಆಗ್ತಾ ಇಲ್ಲ ಅಂತ ಮರೆ, ನನ್ನ ನೆಲದ ಮೇಲೆ ಕುಳಿತುಕೊಳ್ತೀನಿ, ಸರಿನಾ? ಇಲ್ಲಿ ನೋಡು ಮರೇರೆ,
ಮ್ಯಾಗ
ಸ್ವಾಮೀಜಿ ಹೋಗೋದಲ್ಲ.
ನಾನು ಎಂತ ಇಲ್ಲಿ ದೆವ್ವ ಬಿಡಿಸಕ ಬಂದಿದ್ದುಂಟಲ್ಲ, ಸ್ವಲ್ಪ ಹೊತ್ತು ಬಿಡಿಸಿಕೋ, ಆಮೇಲೆ ನೋಡು ನನ್ನ ಚಮತ್ಕಾರವನ್ನು ಹೆಂಗೆ ಬಿಡಿಸ್ತೀನಿ ಅಂತ ಗೊತ್ತುಂಟ?
ಬಿಡಿಸ ಗಾಬ್ಲೆ ಬಿಡಿಸಿ ಬಿಡಿಸ್ ಬಿಡಿಸ್ ಪಾಠ ಬಿಡಿಸ.
ದೆವ್ವ ಓಡಿ ಹೋಗ್ತದೆ. ಹೋತಾ?
ಸ್ವಾಮಿ ಮತ್ತೆ ಬಂತಲ್ರಿ ಅದು.
ನಾ ಇದು ತುಂಬಾ ಡೇಂಜರ್ ದೆವ್ವ ಮರೇರೆ.
ಹೌದು.
ಮತ್ತೆ ಏನ್ ಮಾಡ್ಬೇಕ್ರಿ?
ನಾನು ಕೆಲವೊಂದಿಷ್ಟು ಉಪಾಯ ಹೇಳ್ತೇನೆ, ನನ್ನ ಗುರುಗಳು ನನಗೆ ಹೇಳಿಕೊಟ್ಟಿದ್ದಾರೆ.
ಹಾ
ಹಾಗಾದ್ರೆ ಹೇಳಿ.
ಕೆಲವೊಂದಿಷ್ಟು ಉಪಾಯ ಹೇಳ್ತೇನೆ,
ಹೇಳಿ
ಹಾ ಹೇಳಿ.
ಅದನ್ನು ಪಾಲಿಸಿದರೆ ಈ ದೆವ್ವ ಓಡಿ ಹೋಗ್ತದೆ.
ಅದೇನ್ ಮಾಡಿ ಪಾಲಿಸ್ತೀವಿ.
ಏನ್ ಹೇಳಿ ಹೇಳಿ ಹೇಳಿ.
ಹೇಳುದ? ಇದು ಸುಮ್ಮನೆ ಕೂಳ್ತಾ ಇಲ್ಲ ದೆವ್ವ. ನಾನು ನಿಮಗೆ ಮೂರು ಉಪಾಯ ಹೇಳ್ತೇನೆ, ಅದು ಸರಿಯಾಗಿ ಪಾಲಿಸಬೇಕು ಮಾರ್ರೆ.
ಹಾ ಹೇಳಿ. ಹಾ
ಅಂದರೆ ದೆವ್ವ ಓಡಿ ಹೋಗ್ತದೆ, ಇಲ್ಲದಿದ್ದರೆ ಇದರ ಮೈಯಲ್ಲಿ ಕಾಟ ಕೊಡ್ತದೆ.
ಹಾ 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 ಪಾಲಿಸ್ತೀವಿ.
ಪಾಲಿಸ್ತೀರಾ? ಪಾಲಿಸಬೇಕು.
ಏ ಪಾಲಿಸ್ತೀವಿ ಆದ್ರೆ.
ದಾರಿ ತಪ್ಪಿದರೆ ದೆವ್ವ ಬರ್ತದೆ ಮತ್ತೆ.
ಹೌದಾ, ಪಾಲಿಸ್ತೀವಿ ತೋರಿ ಏನಿದ್ರು.
ಒಂದನೇ ಉಪಾಯ,
ಏನು
ನಿಮ್ಮಲ್ಲಿ ಇದು ಗ್ಯಾಸಿಗೆ ಎಂತ ಅನ್ನೋದು
ಸಿಲಿಂಡರ್ ಸಿಲಿಂಡರ್
ಸಿಲಿಂಡರ್?
ಸಿಲಿಂಡರ್, ಆ ಸಿಲಿಂಡರ್ ಮೇಲೆ ಕೂರಿಸಿ
ಹಾ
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 ಬೆಂಕಿ ಹಚ್ಚಬೇಕು ಬುಡಕ್ಕೆ.
ಹಾ
ಬುಡಕ್ಕೆ ಬೆಂಕಿ ಹಚ್ಚಿದಾಗ ಆ ಕಾಲಿಗೆ ದೆವ್ವ ಓಡಿ ಹೋಗ್ತದೆ.
ಹಾ
ಹಾಗೇನಾದ್ರೂ ಓಡಿ ಹೋಗದಿದ್ದರೆ
ಹಾ
ಈಗ ಅದಕ್ಕೂ ಒಳ್ಳೆ ಉಪಯೋಗ ಆಗ್ಲಿಕ್ಕೆ ಮತ್ತೆ ಮುಂದಿಂದ ಏನ್ ಮಾಡ್ಬೇಕ್ರಿ?
ನಾನು ಹೇಳುವುದನ್ನು ಪಾಲಿಸು, ಅದಕ್ಕೂ ಹೋಗ್ಲಿಲ್ಲವಾ ನಾನು ಎರಡನೇ ಉಪಾಯ ಕೊಡ್ತೀನಿ, ಪಾಲಿಸ್ತೀಯ?
ಹಾ ಹಾ ಹಾಗಾದ್ರೆ ಹಾ ಪಾಲಿಸ್ತೀನಿ.
ಸರಿ, ಎರಡನೇ ಉಪಾಯ, ನಿಮ್ಮ ಬಗಲಿನ ವಾಸನೆ ತೋರಿಸುವುದು. ನಿಮ್ಮ ಬಗಲಿನಲ್ಲಿ ಬೇವರುಂಟು, ಆ ಬೇವರನ್ನು ಇದಕ್ಕೆ ಕುಡಿಸುವುದು.
ಹಾ
ಅವ್ರ ಕಡೆ ಬಾಳ ಐತ್ರಿ ಅವ್ರ.
ಹ್ಮ್ ಅಂತಾದ್ರೆ ಎಂತ ತೊಂದರೆ ಇಲ್ಲ.
ಹಾ
ಮನೆಯಲ್ಲಿ ಡೈಲಿ ಒಂದಿಷ್ಟು
ನಾನು ಬಗಲು ವಾಸನೆ ಕುಡಿಸ್ತೀನಿ.
ಹಾ
ಆದ್ರೂ ಆಗ್ಲಿಕ್ಕೆ ಮುಂದೆ ಏನ್ ಮಾಡ್ಬೇಕು?
ಅದನ್ನು ಆಗಿದ್ರೆ ನನ್ನ ಬಳಿ ಇನ್ನೊಂದು ಉಪಾಯ ಉಂಟು ಮಾರ್ರೆ,
ಹಾಗಾದ್ರೆ ಹೇಳಿ.
ಹೇಳಿ ಹೇಳಿ.
ಅದು ಉಪಾಯ ಪಾಲಿಸ್ತೀರಾ?
ಹಾ ಪಾಲಿಸ್ತೀವಿ.
ಸರಿ, ಮೂರನೇ ಉಪಾಯ ಬಂದ್ಬಿಟ್ಟು ಹೇಳ್ತೀನಿ. ಇದು ಸ್ನಾನ ಮಾಡುವಾಗ ಅಥವಾ ಕಕ್ಕ ಮಾಡುವಾಗ ಕಿರಿಕಿರಿ ಮಾಡಬೇಕು.
ಹಾ
ಆ ಕಿರಿಕಿರಿಗೆ ಅದು ಹೆದರಿ ಓಡಿ ಹೋಗ್ತದೆ, ಯಾಕಂದ್ರೆ ಅದಕ್ಕೆ ಕಿರಿಕಿರಿ ತಾಳಲಾರದು.
ಓಹೋ ಹಾ
ಸರಿನಾ?
ಹಾ ಹಾ
ಹಾಗೆ ಪಾಲಿಸಿ ಅನಂತರ ನನಗೆ ಭೇಟಿ ಕೊಡಿ.
ಓಕೆ.
ಹಾ
ಆ ದೆವ್ವ ಹೋಗದಿದ್ದರೆ ನಾನು ನನ್ನ ಹೆಸರನ್ನು ಬದಲಾಯಿಸ್ತೀನಿ.
ಹಾ ಆಯ್ತಾಯ್ತು.
ಆಯ್ತಾಯ್ತು.
ಹಾ, ಇದು ಎಂತ ದೆವ್ವ ಎಲ್ಲಿ ನೋಡುತ್ತಿರುವುದು ನೀನು? ಏ ಇದಕ್ಕೆ ಇದು ನೋಡಿ ಮರ, ನನ್ನ ಗುಲಾಬ್ ಮೇಲೆ ಕಣ್ಣು ಹಾಕ್ತಾ ಉಂಟು ಇದು.
ಮತ್ತೆ
ಇದಕ್ಕೆ ಎಂತಾದ್ರೂ ಸ್ವೀಟ್ ತಿನ್ನಲು ಕೊಡಿ ಮರ್ಯಾದೆ. ಇದು ಈ ರೀತಿ
ಸ್ವೀಟ್
ಕಾಣಿದೆ.
ಸರಿ, ಎಂತಾದ್ರೂ ಕೊಡಿ ಅದಕ್ಕೆ ತಿನ್ನೋದಕ್ಕೆ.
ಕೊಳ್ಳಿ ಕೊಳ್ಳಿ ಪಟ್ಟನೆ ತಿಂತಿದ್ದೇವ.
ಶಾಂತವಾಗು. ಈಗ ನೋಡಿ ಮರ, ನಾನು ಹೇಳಿದಿಲ್ಲ, ಶಾಂತವಾಯ್ತು. ಈಗ ಎಂತ ಮಾಡುದು? ನನ್ನ ಪೇಮೆಂಟ್ ಅನ್ನು ಕೊಟ್ಟರೆ ನಾನು ತೊಗೊಳ್ತೇನೆ ಮರೆ.
ಈಗ ಮತ್ತೆ ಬಂತು ಗುರುಗಳೇ, ಮತ್ತೆ.
ಇದು ಎಂತ ಬೈಯುದು ಮರೆ? ಬೋಸಡಿಗೆ ಅಂತ ಎಂತ ಆ ಭಾಷೆಯಲ್ಲಿ ಎಂತ
ಇದು ನಮ್ಮ ಇದು ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಲ್ವಾ, ಅದಕ್ಕೆ ಅದು ಬೈತೈತಿ.
ಇದು? ಯು ಯುಕೆ ದೆವ್ವನ ಇದು.
ಇದು ಈಕೆ ದೇವ ಭಯ.
ಹ್ಮ್ ನೀನು ಎಲ್ಲಿ ಯಾವ ಊರು ಮರೆ? ಉತ್ತರ ಕರ್ನಾಟಕದಲ್ಲಿ ನಿನ್ನದು ಉತ್ತರ ಕರ್ನಾಟಕದಲ್ಲಿ ಯಾವ ಊರು? ಓ, ಅದರ ಪಕ್ಕದಲ್ಲೇ ನಮ್ಮ ಊರಿತ್ತು. ಅವಾಗ ನೀನು ಎಲ್ಲಿ ಇದ್ದಿ ಮರೆ? ಅದಕ್ಕೆ ಬಿಟ್ಟ ಬಿಟ್ಟವರ ಮೇಲೆ ಮೈಯ ಮೇಲೆ ಬರ್ತಾ ಇದ್ದು.
ನೋಡೋಣ, ಅವಾಗ ಅವಾಗ ಬರ್ತರಿ ಇದು.
ಅದಕ್ಕೆ ಎಂತ ನಿಮ್ಮ ಮೇಲೆ ಪ್ರೀತಿ ಆಗಿದೆ ಅದಕ್ಕೆ. ಅದು ಮೋಸ್ಟ್ಲಿ ಹೆಣ್ಣ ದೆವ್ವ ಇರಬಹುದು. ಇದು ನಿಮ್ಮ ಕೆಳದ ಮೇಲೆ ಪ್ರೀತಿ ಉಂಟು.
ಇವರೇ ಯಾರ ಏನ್ರ ಮಾಡಿದ್ದೇನೆ ನೋಡ್, ಮತ್ತ ಸಾಕ್ಷಿ ಪಾಕ್ಷಿ ಇರ್ಬೇಕು ನೋಡ.
ಇಲ್ಲೋ. ಏ, ಇಲ್ಲ. ಇಲ್ಲ.
ನೋಡ,
ನಾನು ಹೇಳುವುದನ್ನು ಕೇಳಿ ಮರೆ, ಅವನು ಪ್ರೀತಿಸಿದ್ದಾನೆ. ಬಿಟ್ಟು ಬಂದ ಹಳ್ಳಿಯಲ್ಲಿ ಒಬ್ಬಳು ಸ್ತ್ರೀಯರನ್ನು.
ಇದು ಉತ್ತರ ಕರ್ನಾಟಕ ದೇವ ಮಾರಾಯ.
ಸ್ವಾಮೀಜಿ, ನಿಮ್ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಬೇಕು.
ನನ್ನ ಜೊತೆ ಮಾತನಾಡುವುದು ನಿಮ್ಮ
ಹಾ
ನನ್ನ ಜೊತೆ ಮಾತನಾಡ್ತೀಯ?
ಹಾ ಹ್ಮ್
ಇದು ನನ್ನ ಜೊತೆ ಪರ್ಸನಲ್ ಆಗಿ ಮಾತನಾಡ್ತದೆ.
ಹಾ.
ನೀವಿಬ್ಬರು ಸ್ವಲ್ಪ ಹೊತ್ತು ಆಚೆ ಇರಬೇಕು.
ಓಕೆ ಹೋಗುತ್ತೆ.
ಮತ್ತೇನಾರ ಮಾಡ್ಬೇಡ, ಜವಾಬ್ ಬಿಡಿಸ್ರಿ.
ಏ, ಅದು ನನ್ನ ಕರ್ತವ್ಯ ಮರೆ.
ಹಾ.
ಎಂತ ರೂಪಾಯಿ ನಾನು ದೆವ್ವ ಬಿಡಿಸ್ತೇನೆ.
ಹಾ.
ಓಕೆ ಬಿಡಿಸಿ, ಸ್ವಲ್ಪ ಜಲ್ದಿ ಬಿಡಿಸೋಯಪ್ಪ.
ಹಾ, ನಾನು ಬಿಡಿಸ್ತೇನೆ ಮಾರೆ.
ಹಾ.
ಅದು ನನ್ನ ಜೊತೆ ಮಾತನಾಡುವುದು.
ಸಮಯ ಕೈ ತೆಗೀರಿಪ್ಪ, ಆ ಸುಟ್ಟು ಬಗಲ ವಾಸನೆ ನಂಗೆ ಯಾವ ದೆವ್ವ ಇಲ್ರಿ,
ಮತ್ತೆ ಅಂತ
ಯಾವ ದೆವ್ವ ಇಲ್ರಿ.
ಹ್ಮ್ ಹ್ಮ್
ನಾ ಟೆಂತ್ ಇದ್ದೀನಲ್ರಿ, ಅಕ್ಕ ಒತ್ತಾಯ ಮಾಡಿ ಸಾಲಿ ಕಳ್ಸಾತಾರ್ರಿ, ಅದಕ್ಕ ನಾನು ದೆವ್ವದ ನಾಟಕ ಮಾಡೀನ್ರಿ.
ಅದಕ್ಕೋಸ್ಕರ ಈ ನಾಟಕ ಮಾಡ್ತಿರೋದೇ.
ಹಾ ರೀ.
ಮತ್ತೆ ಆವಾಗ ನನಗೆ ಬಂದಾಗ ಹೇಳ್ಬೇಕಲ್ಲ.
ಅವಾಗ ಅವ್ರ ಇದ್ರಲ್ರಿ, ಅದಕ್ಕೆ ಹೇಳಿಲ್ರಿ.
ಹಾ, ಓ ಉಪಾಯ ಒಳ್ಳೆ ಉಪಾಯ. ಮತ್ತೆ ನನಗೆ ಎಂತ ಕಮಿಷನ್ ಕೊಡ್ತೀವಿ?
ನಿಮ್ಗೆ ಐದ್ನೂರು ರೂಪಾಯಿ ಕೊಡ್ತಿದ್ದೆ.
ಐದುನೂರ ನೋಡಿ, ಹೆಚ್ಚಿಗೆ ಕೊಡು ಮರೆ.
ಹಾ,
ನಾನು ನಿಮ್ಮ ಮನೆಯವರಿಗೆ ಸಂಭಾಳಿಸ್ಬೇಕಲ್ವ?
ಆರ್ನೂರು ಕೊಡ್ತೀನಿ.
ಹಾ ಸರಿ. ಓ, ಯಾರ ಮುಂದೆ ಹೇಳಬೇಡ, ನನಗೆ ದೆವ್ವ ಬಿಡಿಸಲು ಬರುವುದಿಲ್ಲ, ಸರಿನಾ? ಹಾಗೆ ಸುಮ್ಮನೆ ನಾನು ನಾನು ನಿನ್ನ ಥರ ನಾಟಕ ಮಾಡ್ತಿರೋದು. ಹಾ ಸರಿ, ಯಾರ ಮುಂದೆ ಹೇಳಬೇಡ.
ಏನ್ ನಾಚಿತ್ತು?
ನಾನು ನಾಚಿಗೆ. ನಿಮ್ಮ ಮನೆಯವರು ಬರುವ ಸಮಯ ಆಯಿತು, ನೀವು ನಾಟಕ ಪ್ರಾರಂಭ ಮಾಡಿ. ನನ್ನ ನಾನು ನನ್ನ ನಾಟಕ ಪ್ರಾರಂಭ ಮಾಡ್ತೀನಿ, ಸರಿನಾ?
ಮತ್ತ ಅವ್ರ ಮುಂದೆ ಹೇಳ್ಬೇಡ.
ಸರಿ, ನಾನು ನಾನು ಹೇಳುವುದಿಲ್ಲ, ನೀನು ಹೇಳಕ್ಕೆ ಹೋಗಬೇಡ.
ಇಲ್ಲ.
ಅಲ್ಲೇ ಹ್ಞೂ ಬಾ.
ಇದ ಹೋಗಿಲ್ರಿ ನಿಮಗೆ?
ನಾನು ಅವರ ಜೊತೆ ಮಾತನಾಡಿದ್ದಾಯ್ತು, ಅದು ಪ್ರೇತ ಹೋಗ್ತದೆ.
ಹಾ ಹಾ
ಅದಕ್ಕೆ ನೀವು ಎಂತ ಮಾಡ್ಲಿಕ್ಕಿಲ್ಲ.
ಮತ್ ನಿಂಗ ದಿನ ಕಾಟ ಕೊಡಕತ್ತೈತ್ ನೋಡ್ರಿ ಈಗ. ಯಪ್ಪ
ಅದು ಕಾಟ ಕೊಡ್ತದೆ, ಆದರೆ ಅದಕ್ಕೆ ಎಂತ ಗೊತ್ತುಂಟ, ಇದಕ್ಕೆ ಶಾಲೆ ಈ ದೆವ್ವ ಇದೆಯಲ್ಲ, ಶಾಲೆಗಳಲ್ಲಿ ಅದಕ್ಕೆ ಇಷ್ಟ ಇಲ್ಲ ಮರ.
ಏ, ಏನ್ ದೆವ್ವ ಬಿಡ್ಸಿರಿ, ಹೋಗೇ ಇಲ್ಲ ಅದ.
ನಾನು ಅದಕ್ಕೆ ಪ್ರಯತ್ನ ಮಾಡಿದ್ದಾಯ್ತು.
ಹಾ
ನಾನು ಅದರ ರೀತಿಯಲ್ಲಿ ಹೇಳ್ತೇನೆ, ನೀವು ಅದಕ್ಕೆ ತುಂಬಾ ಕಷ್ಟ ಕೊಟ್ಟಿದ್ದೀರಿ.
ಹಾ ಏನ್ ಕಷ್ಟ ಕೊಟ್ಟಿವ್ರಿ?
ಕೇಳ್ತೀವಿ.
ಆ ದೆವ್ವಗೆ ಶಾಲೆ ಕಲಿಲಿಕ್ಕೆ ಇಷ್ಟ ಇಲ್ಲ ಮರೆಯರೆ.
ಏ ಎಲ್ಲಿ
ಹ್ಮ್
ನೀವು ಒತ್ತಾಯದಿಂದ ಅದಕ್ಕೆ ಶಾಲೆಗೆ ಕಳಿಸ್ತಾ ಇದ್ದಿದ್ದು,
ಮತ್ತೆ ಅದಕ್ಕೆ ಹೋಗ್ಬೇಕಿಲ್ಲವ?
ನಿಮ್ ಬದ್ನಿಕಾಯಿ ತಿಂದ
ಅದಕ್ಕೆ ಆಸೆ ಇಲ್ಲ ಮರೆಯರಿ ಓದಲಿಕ್ಕೆ. ಅದು ಎಂಟನೇ ತರಗತಿಯಲ್ಲಿ ಶಾಲೆ ಬಿಟ್ಟಿದ್ದುಂಟು.
ಅವನು ಏನ್ಲಿ
ಅದಕ್ಕೆ ಇದು ಇವನ ಮೈಯ ಮೇಲೆ ಇವನಿಗೆ ಕಲೀಲಿಕ್ಕೆ ಬಿಡ್ತಾ ಇಲ್ಲ ಅದು.
ಸಾಲಿಗೆ ಹೋಗ್ತೀನಿ ಹೋಗ್ತೀನಿ ಅಂತಿತ್ತಲ್ಲ ಇದು.
ನಾನು ಹೇಳುವುದು ಕೇಳಿ, ಇನ್ನು ಮೇಲಿಂದ ಇದಕ್ಕೆ ಶಾಲೆಗೆ ಕಳುಹಿಸಬೇಡಿ.
ಏನ್ ಅದ್ರ ಜೊತೆ ನೀವು ಕರ್ಕೊಂಡು ಹೋಗ್ಬಿಡ್ರಿ ಸ್ವಾಮೀಜಿ ಯಾಕ.
ಇದು ನನ್ನ ಬಳಿ ಯಾಕೆ ಬರ್ತದೆ? ನನ್ನ ಬುಡುಗಿನಲ್ಲಿ ಯಾಕೆ ಬರ್ತದೆ ಅದು?
ಹುಡುಗಿ ನಿಮ್ ಜೋಡ ಕರ್ಕೊಂಡ್ ಹೋಗಿ ಒಳಗ್ ಬಿಡಿಸ್ಬಿಡ್ರಿ ಅವ.
ಎಂತಿದ್ದು ನನ್ನ ಬುಡಿಗೆ ಬರ್ತದ? ಎಂತ ಮರೆ, ಇದು ನಾನು ಇಲ್ಲಿ ದೆವ್ವ ಬಿಡಿಸಿ ಬನ್ನಿ, ಇದು ನನಗೆ ಕರ್ಕೊಂಡು ಹೋಗಂತಾರಲ್ಲ ಈ ಮನೆಯವರು. ಈ ಉತ್ತರ ಕರ್ನಾಟಕದಲ್ಲಿ ತುಂಬಾ ಡೇಂಜರ್ ಮನೆ. ಅದಕ್ಕೆ ನಾನು ಎಂತಾದ್ರೂ ಉಪಾಯ ಮಾಡಿ ಇಲ್ಲಿಂದ ತೊಳಗಬೇಕು. ನಾನು ಇವನಿಗೆ ದೆವ್ವ ಬಿಡಿಸಿದ್ದಾಯ್ತು. ಇದು ಕೆಲವೇ ಒಂದು ಗಂಟೆಯಲ್ಲಿ ದೆವ್ವ ಹೋಗ್ತದೆ. ನೀವು ನನ್ನ ಪೇಮೆಂಟ್ ಮಾಡಬೇಕು,
ನಾ ಹಿಂಗ ಹಾಕಿರ್ತೀನಿ ನೋಡಿ.
ನಾ ಹಾಕ್ತೀನಿ ತೋರಿ.
ನೀನು ಪೇಮೆಂಟ್ ಹಾಕಬೇಕು.
ಆಯ್ತು
ಗೊತ್ತಂಟಲ್ಲ ನನ್ನ ಪೇಮೆಂಟ್ ಎಷ್ಟು ಅಂತ.
ಆಯ್ತು ಆಯ್ತು ನಾ ಹಾಕ್ತೀನಿ.
ನಾನು ತುಂಬಾ ಸ್ಟ್ರಾಂಗ್ ಪೂಜಾರಿ.
ಆಯ್ತಾಯ್ತು ಯಪ್ಪ, ಮತ್ತೆ ಹೋಗಿಲ್ಲ.
ಎಂತ ನಾಟಕ ಮಾಡ್ತಿರ್ಬೇಕು? ಹ ನಾಟಕ ಅವಾಗ ಅದು ನಾನು ನನ್ನ ಬಳಿ ಸತ್ಯನೇ ಹೇಳಿದೆ ಅಲ್ಲ, ಶಾಲೆಗೆ ಹೋಗುದುಂಟು ನಾಟಕ ಮಾಡ್ತೀಯ? ನಾಟಕ ಬಿಡು ಮಾರ್ಯಾರೆ, ನಾಟಕ ಮಾಡ್ತೀಯ? ನಾಟಕ ನನ್ ನನ್ನ ಬಳಿ ನಾಟಕ. ಅವಾಗ ಸತ್ಯನೇ ಹೇಳಿದೆ ತಾನೆ.
ಎಲ್ಲ ಉಸುಡಿಗೆ.
ಹ್ಮ್ ಇದು ಎಂತ ಬೋಸಡಿಗೆ ಅಂತಿದೆ?
ಏ.
ನನ್ನ.